ರಾವಣನ ಪಾತ್ರ ಆಂಟಿ ಹೀರೋ ಪಾತ್ರವಾಗಿದ್ದು, ಆಂಟಿ ಹೀರೋ ಪಾತ್ರ ನಿರ್ವಹಿಸಲು ನಟನೊಬ್ಬ ಇಷ್ಟು ದೊಡ್ಡ ಸಂಭಾವನೆ ಪಡೆದಿದ್ದು ಇದೇ ಮೊದಲು ಅಂತ ಹೇಳಲಾಗ್ತಾ ಇದೆ. ಭಾರತೀಯ ಚಿತ್ರರಂಗದಲ್ಲಿ ವಿಲ್ಲನ್ಗೆ ಯಾವುದೇ ಕಾರಣಕ್ಕೂ ಇಷ್ಟು ಅಮೌಂಟ್ ಕೊಟ್ಟೇ ಇಲ್ಲ. ಸ್ಟಾರ್ ನಟರ ಸಿನಿಮಾಗಳು ಚೆನ್ನಾಗಿಲ್ಲವೆಂದ್ರೂ ಕೂಡ ಬಾಕ್ಸ್ ಆಫೀಸ್ ನಲ್ಲಿ 200ರಿಂದ 300 ಕೋಟಿ ಸುಲಭವಾಗಿ ಗಳಿಕೆ ಮಾಡ್ತವೆ. ಪುಷ್ಪ 2 ಸಿನಿಮಾಗೆ ಅಲ್ಲು ಅರ್ಜುನ್ ಅವರು 300 ಕೋಟಿಗೂ ಹೆಚ್ಚು ಸಂಭಾವನೆ ಪಡೆದಿದ್ದಾರೆ. ಇದೀಗ ನಟ ಯಶ್ ಸಂಭಾವನೆ ಪಡೆಯುವ ವಿಷಯದಲ್ಲಿ ದಾಖಲೆ ಒಂದನ್ನ ಬರೆದಿದ್ದಾರೆ. ಭಾರತೀಯ ಚಿತ್ರರಂಗದಲ್ಲಿ ಸ್ಟಾರ್ ನಟರ ಸಂಭಾವನೆ ಬಹಳ ಹೆಚ್ಚು. ಜನಪ್ರಿಯತೆ ನಾಯಕಿ ಇದ್ರೆ ಮಾತ್ರ 5 ಕೋಟಿ ನೀಡಲಾಗುತ್ತೆ. ಆಂಟಿ ಹೀರೋ ಅಥವಾ ವಿಲನ್ ಪಾತ್ರದಲ್ಲಿ ನಟಿಸಲು ಭಾರತದಲ್ಲಿಯೇ ಅತಿ ಹೆಚ್ಚು ಸಂಭಾವನೆ ನಟ ಎಂದು ಅನ್ಸ್ಕೊಂಡ್ಬಿಟ್ಟಿದ್ದಾರೆ. ಹಾಯ್, ಹಲೋ, ನಮಸ್ಕಾರ. ಸ್ಪೀಡ್ ನ್ಯೂಸ್ ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಸ್ಟಾರ್ ನಟರ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಸಾವಿರಾರು ಕೋಟಿ ಗಳಿಕೆ ಮಾಡುತ್ತವೆ. ಸ್ಟಾರ್ ನಟರ ಸಿನಿಮಾಗಳು ಚೆನ್ನಾಗಿಲ್ಲವೆಂದ್ರೂ ಕೂಡ ಬಾಕ್ಸ್ ಆಫೀಸ್ನಲ್ಲಿ 200ರಿಂದ 300 ಕೋಟಿ ಸುಲಭವಾಗಿ ಗಳಿಕೆ ಮಾಡ್ತವೆ. ಇದೇ ಕಾರಣಕ್ಕೆ ನಟರು ಸಂಭಾವನೆಯಲ್ಲೂ ಕೂಡ ಹಲವು ಪಟ್ಟ ಹೆಚ್ಚಾಗ್ಬಿಟ್ಟಿದೆ ಈಗಾಗಲೇ. ಯಾಕಂದ್ರೆ ಇತ್ತೀಚೆಗೆ ಬಿಡುಗಡೆ ಆದಂತಹ ಸಿನಿಮಾ ನಾವು ನೋಡ್ತಾ ಹೋದಂತಹ ಸಂದರ್ಭದಲ್ಲಿ ಪುಷ್ಪ 2 ಸಿನಿಮಾಗೆ ಅಲ್ಲು ಅರ್ಜುನ್ ಅವರು 300 ಕೋಟಿಗೂ ಹೆಚ್ಚು ಸಂಭಾವನೆ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಭಾರತದಲ್ಲಿ ಈವರೆಗೆ ಯಾವುದೇ ನಟ ಪಡೆದ ಸಂಭಾವನೆಯಲ್ಲಿ ಅತಿ ಹೆಚ್ಚು ಇದು ಅಂತ ಹೇಳಲಾಗ್ತಾ ಇರುವಂಥದ್ದು. ಇದೀಗ ನಟ ಯಶ್ ಸಂಭಾವನೆ ಪಡೆಯುವ ವಿಷಯದಲ್ಲಿ ದಾಖಲೆ ಒಂದನ್ನ ಬರೆದಿದ್ದಾರೆ. ಅದು ನಮ್ಮ ಕನ್ನಡದ ನಟ Rocking Star Yash, ಅಣ್ತಮ್ಮ ರಾಮಾಚಾರಿ ಏನ್ ಕರೆದ್ರೂ ಕೂಡ ಕಮ್ಮಿನೇ. ಯಾಕಂದ್ರೆ KGF 2 ಇಂದ ಅವರು ಜೀವನನೇ ಬದಲಾಗೋಗ್ಬಿಡ್ತು. KGF 2 ಸಿನಿಮಾದಿಂದ ಅವರ ಲಕ್ಕೆ ಚೇಂಜ್ ಆಗೋಗ್ಬಿಟ್ಟಿದೆ. ಭಾರತೀಯ ಚಿತ್ರರಂಗದಲ್ಲಿ ಸ್ಟಾರ್ ನಟರ ಸಂಭಾವನೆ ಬಹಳ ಹೆಚ್ಚು. ಸ್ಟಾರ್ ನಟರೊಬ್ಬನಿಗೆ 100 ಕೋಟಿ ರೂಪಾಯಿ ಸಂಭಾವನೆ ನೀಡಿದ್ದಾರೆ ಅಂದ್ರೆ ಇನ್ನುಳಿದ ಎಲ್ಲಾ ಪಾತ್ರ ವರ್ಗದವರಿಗೆ ಸಂಭಾವನೆ ಒಟ್ಟು ಮೊತ್ತ 100 ಕೋಟಿ ಸಹ ಆಗುವುದಿಲ್ಲ. ಯಾಕಂದ್ರೆ ಸಿನಿಮಾದ ನಾಯಕಿಗೆ, ಅದು ಜನಪ್ರಿಯತೆ ನಾಯಕಿ ಇದ್ರೆ ಮಾತ್ರ 5 ಕೋಟಿ ನೀಡಲಾಗುತ್ತೆ. ಇನ್ನು ಸಿನಿಮಾದ ವಿಲನ್ಗಳಿಗೆ, ಪಾತ್ರಧಾರಿಗಳಿಗೆ 2 ಕೋಟಿ ನೀಡಿದ್ರೆ ಅತಿ ಹೆಚ್ಚು. ಯಾಕಂದ್ರೆ 2 ಕೋಟಿ 300 ಕೋಟಿ ನೀಡೋದೇ ಅತಿ ಹೆಚ್ಚು. ಇನ್ನು ಬಾಬಿ ಡಿಯೋಲ್, ಫಹದ್ ಫಾಸಿಲ್, ವಿಜಯ್ ಸೇತುಪತಿ ಅಂತವ್ರಿಗೆ ಬಹಳ ಹೆಚ್ಚು, ಅಂದ್ರೆ ಒಂದು 10 ಕೋಟಿ ನೀಡಬಹುದು. ಆದ್ರೆ ಯಶ್ ಒಬ್ಬ ಈಗ ಆಂಟಿ ಹೀರೋ ಅಥವಾ ವಿಲನ್ ಪಾತ್ರದಲ್ಲಿ ನಟಿಸಲು ಭಾರತದಲ್ಲಿಯೇ ಅತಿ ಹೆಚ್ಚು ಸಂಭಾವನೆ ನಟ ಎಂದು ಅನ್ಸ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಭಾರತೀಯ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡಿತಾ ಇರುವಂಥದ್ದು ಅಂತಂದ್ರೆ ಅದು only own rocking star Yash ಅವರು. ಯಾಕಂದ್ರೆ ಭಾರತದ ಅತಿ ದೊಡ್ಡ ಪ್ರಾಜೆಕ್ಟ್ ಸಿನಿಮಾ ಆಗಿರುವಂತಹ ರಾಮಾಯಣ ಕಥೆ ಆಧಾರಿತ ಸಿನಿಮಾದಲ್ಲಿ ಯಶ್ ಅವರು ಕೂಡ ನಟನೆಯನ್ನ ಮಾಡ್ತಾ ಇದ್ದಾರೆ. ಯಶ್ ಅವರು ರಾವಣನ ಪಾತ್ರದಲ್ಲಿ ಈ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ರಾವಣನ ಪಾತ್ರದಲ್ಲಿ ನಟಿಸಲು ಬರೋಬ್ಬರಿ ಒಂದಲ್ಲ ಎರಡಲ್ಲ 200 ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆದಿದ್ದಾರೆ ಅನ್ನುವಂಥ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ರಾವಣನ ಪಾತ್ರ ಆಂಟಿ ಹೀರೋ ಪಾತ್ರವಾಗಿದ್ದು, ಆಂಟಿ ಹೀರೋ ಪಾತ್ರ ನಿರ್ವಹಿಸಲು ನಟನೊಬ್ಬ ಇಷ್ಟು ದೊಡ್ಡ ಸಂಭಾವನೆ ಪಡೆದಿದ್ದು ಇದೇ ಮೊದಲು ಅಂತ ಹೇಳಲಾಗ್ತಾ ಇದೆ. ಸಿನಿಮಾದಲ್ಲಿ ರಣಬೀರ್ ಕಪೂರ್ ರಾಮನ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಸಾಯಿ ಪಲ್ಲವಿ ಅವರು ಸೀತಾ ದೇವಿ ಪಾತ್ರವನ್ನ ನಟಿಸ್ತಾ ಇದ್ದಾರೆ. ಈ ಸಿನಿಮಾ ಬಜೆಟ್ 100 ಅಲ್ಲ 1000 ಕೋಟಿಗೂ ಹೆಚ್ಚಾಗಿದೆ. ಹಾಲಿವುಡ್ನ ಅವತಾರ ಸಿನಿಮಾ ಬಳಸಲಾಗಿರುವಂತಹ ತಂತ್ರಜ್ಞಾನವನ್ನ ಈ ಸಿನಿಮಾದಲ್ಲೂ ಕೂಡ ಬಳಸಲಾಗಿದೆ. ಸೊ ಹಾಗಾಗಿ ಅಂದ್ರೆ ಹಾಲಿವುಡ್ನ ಕಲಾವಿದರು ಈ ಸಿನಿಮಾಕ್ಕಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆಸ್ಕರ್ ವಿಜೇತ ಹಾನ್ಸ್ ಜಿಮ್ಮರ್ ಈ ಸಿನಿಮಾಕ್ಕೆ ಸಂಗೀತವನ್ನ ನೀಡ್ತಾ ಇದ್ದಾರೆ. ಅಂದಾಗೆ ಈ ಸಿನಿಮಾಗೆ ನಿರ್ದೇಶಕರು ಸಹ ನಿರ್ದೇಶಕರಾಗಿಯೂ ಕೂಡ ಯಶ್ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಸಿನಿಮಾ ಅನ್ನುವನ್ನು ಏನ್ ಈ ಸಿನಿಮಾ ಇದೆಯಲ್ಲ, ನಿತೀಶ್ ತಿವಾರಿ ಅವರು ನಿರ್ದೇಶನವನ್ನ ಮಾಡ್ತಾ ಇದ್ದಾರೆ. ಅಂತಂದ್ರೆ Rocking star Yash ಅವರು ಬೆಳೆದು ಬಂದ ಹಾದಿಯನ್ನ ನಾವು ನೋಡ್ತಾ ಹೋದಂತ ಸಂದರ್ಭದಲ್ಲಿ, ಅವರ ಜೀವನವನ್ನ ನಾವು ನೋಡ್ತಾ ಹೋದಂತ ಸಂದರ್ಭದಲ್ಲಿ, ಯಾವಾಗ Rocking star Yash ಅನ್ನುವಂತ ಈ ಒಂದು ಪಟ್ಟ ಸಿಗುತ್ತೆ, ಆ ಪಟ್ಟ ಸಿಕ್ಕ ನಂತರ ಅವರ ಲೈಫೇ ಚೇಂಜ್ ಆಗುತ್ತೆ. ರಾಮಾಚಾರಿ, ಅಣ್ತಮ್ಮ, ಸೊ ಹಾಗೆ ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ ಪಾತ್ರವನ್ನ ನಿಭಾಯಿಸಬೇಕಾದಂತ ಸಂದರ್ಭದಲ್ಲಿ Rocking star Yash ಅವರು ತಮ್ಮ ಜೀವವನ್ನೇ ಅಂತಂದ್ರೆ ಆ ಪಾತ್ರಕ್ಕೆ ಒಂದು ಜೀವ ತುಂಬ್ತಾರೆ. ಸೊ ಈಗ ರಾವಣ ಪಾತ್ರವನ್ನ ಮಾಡೋದಕ್ಕೂ ಕೂಡ, ಯಾಕಂದ್ರೆ ಅದು ಹೀರೋ ಪಾತ್ರನೇ ಒಂದು ಲೆಕ್ಕದಲ್ಲಿ, ಆ ಪಾತ್ರವನ್ನ ನಿಭಾಯಿಸುವುದಕ್ಕೆ 200 ಕೋಟಿ ರೀ ವಿಲನ್. ಯಾಕಂದ್ರೆ ಈ ಭಾರತೀಯ ಚಿತ್ರರಂಗದಲ್ಲಿ ವಿಲನ್ಗೆ ಯಾವುದೇ ಕಾರಣಕ್ಕೂ ಇಷ್ಟು ಅಮೌಂಟ್ ಕೊಟ್ಟೇ ಇಲ್ಲ. ಈಗ ಹೀರೋ ಪಾತ್ರಕ್ಕೆ ಆಗಿರ್ಬೋದು, ವಿಲನ್ ಪಾತ್ರಕ್ಕೆ ಆಗಿರ್ಬೋದು, ಭಾರತೀಯ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡಿತಾ ಇರುವಂತ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ನಮ್ಮ ಕನ್ನಡಿಗ, ನಮ್ಮ ಕರ್ನಾಟಕದ ಹೆಮ್ಮೆಯ ನಟ ಅಂತಂದ್ರೆ ಅದು Rocking star Yash ಅವರು. ಸೊ ಹಾಗಾಗಿ ಈ ಸಿನಿಮಾ ಅಂತಂದ್ರೆ ಈ ಸಿನಿಮಾ ಇನ್ನೂ ಕೂಡ ಶೂಟಿಂಗ್ ಆರಂಭ ಆಗಿದೆ, ಇನ್ನೂ ಕೂಡ ನಡೀತಾ ಇದೆ ಸಾಕಷ್ಟು. ಯಾಕಂದ್ರೆ ಹಾಲಿವುಡ್ ಬಾಲಿವುಡ್ನಲ್ಲಿ ಏನೇನೋ ಯಾವ ರೀತಿ ಈ ಸಿನಿಮಾವನ್ನ ತಂತ್ರಜ್ಞಾನ ಬಳಸ್ತಾ ಇದ್ದಾರೆ, ಅದೇ ರೀತಿ ಈ ಸಿನಿಮಾದಲ್ಲೂ ಕೂಡ ಬಳಸ್ತಾ ಇರುವಂಥದ್ದು ಸೀತೆ ಪಾತ್ರವನ್ನ ಸಾಯಿ ಪಲ್ಲವಿ ಅವರು. ಯಾಕಂದ್ರೆ ಸಾಯಿ ಪಲ್ಲವಿ ಅವರ ನಟನೆ ಅಂತ ನಾವು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ ಸಾಯಿ ಪಲ್ಲವಿ ಅವರು ಇದ್ದಾರೆ ಅಂತಂದ್ರೆ ಸಾಕು, ಆ ಪಾತ್ರಕ್ಕೆ ಅವರು ಕೂಡ ಜೀವವನ್ನ ತುಂಬುವಂತ ಕೆಲಸವನ್ನ ಮಾಡ್ತಾರೆ. ಇನ್ನು ಪ್ರತಿಯೊಬ್ಬ ಆಕ್ಟರ್ ಕೂಡ, ಯಾಕಂದ್ರೆ ಆ ಪಾತ್ರಕ್ಕೆ ಬೇಕಾಗಿರುವಂತ ಎಲ್ಲ ಮೌಲ್ಯಾಧಾರಿತ ಅವರ ಪಾತ್ರಕ್ಕೆ ನೀಡಬೇಕಾಗಿರುವಂತ ಜೀವವನ್ನು ಪ್ರತಿಯೊಬ್ಬರು ಕೂಡ ತುಂಬ್ತಾರೆ. ಬಟ್ Rocking star Yash ಅವರ ಕತೆನೇ ಬೇರೆ. ಯಾಕಂದ್ರೆ ಅವರು ಪಾತ್ರವನ್ನ ನಿಭಾಯಿಸ್ತಾರೆ ಅಂತಂದ್ರೆ, ಯಾವುದೇ ಒಂದು ಕಥೆಯನ್ನು ಒಪ್ಕೊಳ್ತಾರೆ ಅಂತಂದ್ರೆ, ಯಾವುದೇ ಕತೆ ಒಂದು ಅಪ್ಕೊಳ್ತಾರೆ ಅಂತಂದ್ರೆ ಅದಕ್ಕೆ ಕತೆನೇ ಬೇರೆ ಇರುತ್ತೆ. ಯಾಕಂದ್ರೆ KGF ಆಗಿರ್ಬೋದು, ರಾಮಾಚಾರಿ ಆಗಿರ್ಬೋದು, ಇನ್ನು ಬೇರೆ ಬೇರೆ ಸಿನಿಮಾಗಳನ್ನ ನಾವು ನೋಡ್ತಾ ಹೋದ್ರೆ, Rocking star Yash ಅವರ ಸಿನಿಮಾ ಜರ್ನಿಯನ್ನ ನಾವು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಕೂಡ ಅದ್ಭುತವಾದಂಥ ಸಿನಿಮಾವನ್ನ ಕೊಟ್ಟಿರುವಂಥದ್ದು.
ಸೊ ಹಾಗಾಗಿ Rocking Star Yash ಅವರು ಈಗ ಬೆಳೆದು ಹೋಗ್ತಾ ಇರುವಂತಹ ಹಾದಿ. ಸೊ ಒಂದಿಷ್ಟು ಬೇಸರವೂ ಕೂಡ ಇದೆ. ಯಾಕಂದ್ರೆ Rocking Star Yash ಅವರು ಪ್ರತಿ ವರ್ಷವೂ ಕೂಡ ಒಂದೊಂದು ಸಿನಿಮಾಗಳನ್ನ ಮಾಡಿದ್ರೆ ಒಂದಿಷ್ಟು ಅವರ ಅಭಿಮಾನಿಗಳಿಗೂ ಕೂಡ ಯಾವುದೇ ರೀತಿಯಾಗಿ ಬೇಸರ ಇರೋದಿಲ್ಲ. ಯಾಕಂದ್ರೆ ಮೂರು ಮೂರು ವರ್ಷಗಳ ಕಾಲ, 4 ವರ್ಷಗಳ ಕಾಲ ಅವರು ಒಂದೊಂದು ಸಿನಿಮಾ ಮಾಡ್ತಾ ಹೋದ್ರೆ ಅವರ ಅಭಿಮಾನಿಗಳು ಕೂಡ ಒಂದಿಷ್ಟು ಬೇಸರ ಆಗುತ್ತೆ. ಯಾಕಂದ್ರೆ ಏನು ಸಿನಿಮಾ ಮಾಡಬೇಕಾದಂಥ ನಟರು ಸಿನಿಮಾಗಳೇ ಬರ್ತಾ ಇಲ್ಲ, ನಮ್ಮ ಸ್ಟಾರ್ ನಮ್ಮ ನಟನ ಸಿನಿಮಾ ಬರ್ತಾ ಇಲ್ಲ, ನಮ್ಮ ನಟನ ಸಿನಿಮಾ ಬರ್ತಾ ಇಲ್ಲ ಅನ್ನುವಂಥ ಅಭಿಮಾನಿಗಳು ಒಂದ್ ಕಡೆ ಕಾತುರದಿಂದ ಕಾಯ್ತಾ ಇರ್ತಾರೆ. ಮೂರ್ ಮೂರು ವರ್ಷ, ನಾಲ್ಕು ನಾಲ್ಕು ವರ್ಷಗಳ ಕಾಲ ನೀವು ವೇಟ್ ಮಾಡಿಸುವಂಥದ್ದು ಬೇಡ ಅನ್ನೋದು ಎಲ್ಲ ಅಭಿಮಾನಿಗಳ ಒಂದಿಷ್ಟು ಮನವಿ ಕೂಡ ಇದೆ ಅಂತಾನೆ ಹೇಳ್ಬೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Speed News Kannada. ಸುದ್ದಿ ನಿಮ್ಮದು, ವೇಗ ನಮ್ಮದು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.